ನಮಸ್ತೆ, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾವು ತರಕಾರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ತರಕಾರಿಗಳು ಭಾಗ ಒಂದು. ಟೊಮೆಟೊ, ಟೊಮೆಟೊ, ಆಲೂಗಡ್ಡೆ, ಆಲೂಗಡ್ಡೆ, ಬೀನ್ಸ್, ಬೀನ್ಸ್, ಬದನೆಕಾಯಿ, ಬದನೆಕಾಯಿ, ಹೂಕೋಸು, ಹೂಕೋಸು, ಕೋಸುಗಡ್ಡೆ, ಕೋಸುಗಡ್ಡೆ, ನವಿಲುಕೋಸು, ನವಿಲುಕೋಸು, ಎಲೆಕೋಸು, ಎಲೆಕೋಸು, ಸೋರೆಕಾಯಿ, ಸೋರೆಕಾಯಿ, ಬೂದುಗುಂಬಳಕಾಯಿ, ಬೂದುಗುಂಬಳಕಾಯಿ, ಪಡವಲಕಾಯಿ, ಪಡವಲಕಾಯಿ, ಬೆಂಡೆಕಾಯಿ, ಬೆಂಡೆಕಾಯಿ, ಸೌತೆಕಾಯಿ, ಸೌತೆಕಾಯಿ, ಹೀರೆಕಾಯಿ, ಹೀರೆಕಾಯಿ, ಮೂಲಂಗಿ, ಮೂಲಂಗಿ.
ನುಗ್ಗೆಕಾಯಿ, ನುಗ್ಗೆಕಾಯಿ. ಸೀಮೆ badane, ಸೀಮೆ badane. ತೊಂಡೆಕಾಯಿ, ತೊಂಡೆಕಾಯಿ. ಬೀಟ್ರೂಟ್, ಬೀಟ್ರೂಟ್. ಹಾಗಲಕಾಯಿ, ಹಾಗಲಕಾಯಿ. ಅಲಸಂಡೆ, ಅಲಸಂಡೆ. ಚೌಳಿಕಾಯಿ, ಚೌಳಿಕಾಯಿ. ಕ್ಯಾರೆಟ್, ಕ್ಯಾರೆಟ್. ಸಿಹಿಗುಂಬಳ, ಸಿಹಿಗುಂಬಳ. ಬಾಳೆಕಾಯಿ, ಬಾಳೆಕಾಯಿ. ಬೇರು ಹಲಸು, ಬೇರು ಹಲಸು. ಹಲಸಿನಕಾಯಿ, ಹಲಸಿನಕಾಯಿ. ಅಣಬೆ, ಅಣಬೆ. ಜೋಳ, ಜೋಳ. ಸಿಹಿಗೆಣಸು, ಸಿಹಿಗೆಣಸು.
Thank you for watching. If you want to stay updated with more exciting content, please subscribe to our channel. Your support will help us create even more creative and interesting videos for you.